ರಾಮ ರಾಮೇತಿ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ರಾಮಕೋಟಿಯನ್ನು ಏಕೆ ಬರೆಯಬೇಕು ಎಂಬುದರ ಬಗ್ಗೆ ಇವತ್ತಿನ ದಿವಸ ಮಹತ್ವಪೂರ್ಣವಾದ ವಿಷಯವನ್ನು ನಾವು ತಿಳಿದುಕೊಳ್ಳೋಣ ಬನ್ನಿ. ನಮ್ಮ ಹಿರಿಯರೆಲ್ಲರೂ ರಾಮ ಮಂತ್ರವನ್ನು ವಿಶೇಷವಾಗಿ ಸಿದ್ಧಿ ಮಾಡ್ಕೊಳ್ತಾ ಇದ್ರು. ರಾಮನಾಮವನ್ನ ಒಂದು ಕೋಟಿ ಬಾರಿ ಬರೆಯುತ್ತಾ ಇದ್ರು. ಒಂದು ಕೋಟಿ ಬಾರಿ ಬರೆಯಲು ಸಾಧ್ಯವಾಗದಿದ್ರೂ ಕೂಡ ಕನಿಷ್ಠ ಪಕ್ಷ ಒಂದು ಲಕ್ಷ ಬಾರಿ ಆದರೂ ಕೂಡ ರಾಮನಾಮವನ್ನು ಬರೀತಾ ಇದ್ರು. ಈಗ ನಮಗೆ ಒಂದು ಲಕ್ಷ ಬಾರಿ ಕೂಡ ಬರೆಯಲು ಸಾಧ್ಯವಾಗೋದಿಲ್ಲ ಅಲ್ವೇ? ಹಾಗಿದ್ದರೆ ಕೇವಲ ಹತ್ತು ಸಾವಿರ ಬಾರಿಯಾದರೂ ಕೂಡ ನೀವು ರಾಮಕೋಟಿಯನ್ನು ಬರೆಯಬೇಕು. ನಮ್ಮ ಯೋಗ್ಯತೆಗೆ ತಕ್ಕಂತೆ ರಾಮಕೋಟಿಯನ್ನು ಬರೆದರೆ ಮಹತ್ವವಾದ ಪುಣ್ಯವು ಪ್ರಾಪ್ತವಾಗುತ್ತೆ. ಅಥವಾ ಯಾರಿಗೆ ಒಂದು ಕೋಟಿ ಬಾರಿ ರಾಮನಾಮವನ್ನು ಬರೆಯುವ ಅಪೇಕ್ಷೆ ಇದೆಯೋ ಅವರೆಲ್ಲರೂ ಕೂಡ ಮೊದಲು ಹತ್ತು ಸಾವಿರ ರಾಮನಾಮವನ್ನು ಬರೆಯುವ ಮೂಲಕ ಈ ಸಾಧನೆಯನ್ನು ಪ್ರಾರಂಭ ಮಾಡಬಹುದು. ಹತ್ತು ಸಾವಿರದ ಬಾರಿ ಬರೆಯುವ ರಾಮನಾಮದ ಬಗ್ಗೆ ತಿಳಿಯುವ ಮೊದಲು ರಾಮನಾಮದ ಮಹಿಮೆಯನ್ನು ತಿಳಿದುಕೊಳ್ಳೋಣ. ರಾಮನಾಮವನ್ನು ಮೊಟ್ಟ ಮೊದಲು ಜಗನ್ಮಾತೆಯಾದ ಸೀತಾದೇವಿಯರು ಅಶೋಕವನದಲ್ಲಿ ಲಂಕಾಪಟ್ಟಣದಲ್ಲಿ ನಿರಂತರವಾಗಿ ಜಪವನ್ನು ಮಾಡ್ತಾ ಇದ್ರು. ಇದರ ಸಿದ್ಧಿಯಿಂದ ಸಮಸ್ತ ದುಷ್ಟ ಕುಲವನ್ನೇ ನಾಶ ಮಾಡ್ತಾರೆ ಹಾಗೂ ತಮ್ಮ ಪತಿಯಾದ ಶ್ರೀರಾಮಚಂದ್ರ ದೇವರನ್ನ ಮರಳಿ ಪಡೆದುಕೊಳ್ತಾರೆ. ಲವಕುಶರಿಗೆ ಜನ್ಮವನ್ನು ಕೂಡ ನೀಡುತ್ತಾರೆ. ಹೀಗೆ ಮೊಟ್ಟ ಮೊದಲ ರಾಮನಾಮದ ಸಿದ್ಧಿಯನ್ನು ಮಾಡಿಕೊಂಡ ಮಹಾತಾಯಿ ಜಗದೇಕ ಅರಸಿ ಮಹಾಲಕ್ಷ್ಮೀ ದೇವಿಯ ಸಾಕ್ಷಾತ್ ಅವತಾರ ಸ್ವರೂಪರಾದ ಸೀತಾದೇವಿಯರು. ಅನಂತರ ರಾಮನಾಮವನ್ನ ಸಿದ್ಧಿ ಮಾಡಿಕೊಂಡಿರುವವರು ಹನುಮಂತ ದೇವರು. ಇಂದಿಗೂ ಕೂಡ ಇವರು ಚಿರಂಜೀವಿಗಳಾಗಿ ಕಿಂಪುರುಷ ಖಂಡದಲ್ಲಿ ರಾಮನಾಮವನ್ನ ಜಪ ಮಾಡ್ತಾಲೇ ಇದ್ದಾರೆ. ಮತ್ತೊಬ್ಬರು ವಾಲ್ಮೀಕಿ ಋಷಿಗಳು. ಇದೇ ರಾಮ ಎಂಬ ಎರಡಕ್ಷರದ ಮಂತ್ರವನ್ನು ಜಪಿಸಿ ದೊಡ್ಡ ಕವಿಗಳಾಗ್ತಾರೆ. ಆದಿಕವಿಗಳು ಎಂಬ ಕೀರ್ತಿಗೆ ಪಾತ್ರರಾಗ್ತಾರೆ. ಸತ್ಯಲೋಕದಿಂದ ಚತುರ್ಮುಖ ಬ್ರಹ್ಮದೇವರು ಭೂಮಿಗೆ ಇಳಿದು ಬಂದು ವಾಲ್ಮೀಕಿ ಋಷಿಗಳನ್ನು ಅನುಗ್ರಹ ಮಾಡ್ತಾರೆ. ಅನಂತರ ವಾಲ್ಮೀಕಿ ಋಷಿಗಳು ವಾಲ್ಮೀಕಿ ರಾಮಾಯಣವನ್ನು ಬರೀತಾರೆ. ಅಜರಾಮರವಾದ ಕೀರ್ತಿಯನ್ನು ಪಡೆದುಕೊಳ್ತಾರೆ. ಇಂದಿಗೂ ಕೂಡ ವಾಲ್ಮೀಕಿ ರಾಮಾಯಣ ಹೊಚ್ಚ ಹೊಸದಾಗೇ ಉಳಿದಿದೆ. ಇದೆಲ್ಲವೂ ಕೂಡ ಕೇವಲ ರಾಮನಾಮದ ಮಹಿಮೆ. ಶ್ರೀರಾಮಚಂದ್ರ ದೇವರ ಅನುಜರಾದ ಲಕ್ಷ್ಮಣದೇವರು, ಭರತ ಹಾಗೂ ಶತ್ರುಘ್ನರು ಕೂಡ ಇದೇ ರಾಮನಾಮವನ್ನು ನಿರಂತರ ಜಪಿಸ್ತಾ ತಮ್ಮ ಜೀವಿತಾವಧಿಯಲ್ಲಿ ಉತ್ತಮ ಸಾಧನೆಯನ್ನು ಮಾಡಿಕೊಂಡಿದ್ದಾರೆ ಹಾಗೂ ಅಜರಾಮರವಾದ ಕೀರ್ತಿಯನ್ನ ಇವರೆಲ್ಲರೂ ಕೂಡ ಪಡೆದುಕೊಂಡಿದ್ದಾರೆ. ಹೀಗಿರಬೇಕಾದ್ರೆ ನಾವೇಕೆ ಇನ್ನೂ ಕೂಡ ರಾಮನಾಮವನ್ನ ಜಪ ಮಾಡಲಿಕ್ಕೆ ಪ್ರಾರಂಭ ಮಾಡಿಲ್ಲ ಅಥವಾ ರಾಮನಾಮವನ್ನ ಲೇಖನ ಮಾಡಲಿಕ್ಕೆ ಪ್ರಾರಂಭ ಮಾಡಿಲ್ಲ? ಈ ವಿಮರ್ಶೆಯನ್ನು ಒಂದೇ ಒಂದು ಕ್ಷಣ ನಮ್ಮ ಮನಸ್ಸಿನಲ್ಲಿ ನಾವು ಮಾಡಿಕೊಳ್ಳೇಬೇಕು.
ಈಗ ರಾಮಕೋಟಿಯ ಲೇಖನ ಬಹಳ ಸುಲಭವಾಗಿದೆ ಹಾಗೂ ಜೀವನದಲ್ಲಿ ಇದು ದೊಡ್ಡ ಸಾಧನೆಯನ್ನು ಮಾಡಿಸುತ್ತೆ, ನಮ್ಮನ್ನು ಉತ್ತುಂಗ ಶಿಖರಕ್ಕೆ ಕೊಂಡೊಯ್ಯುತ್ತೆ. ನೀವು ಮಾಡಬೇಕಾದದ್ದು ಇಷ್ಟೇ. ಮೊಟ್ಟ ಮೊದಲು ಮನಸ್ಸಿನಲ್ಲಿ ನಾನು ರಾಮನಾಮವನ್ನು ಬರೆಯಬೇಕು, ನಾನು ರಾಮನಾಮವನ್ನು ಸಿದ್ಧಿ ಮಾಡಿಕೊಳ್ಬೇಕು ಎಂಬ ದೃಢವಾದ ಸಂಕಲ್ಪವನ್ನು ಮಾಡಬೇಕು. ಅಷ್ಟೇ ಅಷ್ಟೇ, ಇನ್ನೇನೂ ಇಲ್ಲ. ಇಷ್ಟು ಮಾಡಿದ್ರೆ ಸಾಕು, ಉಳಿದದ್ದೆಲ್ಲವನ್ನು ಸ್ವತಃ ರಾಮದೇವರೇ ನಿಮ್ಮಲ್ಲಿ ನಿಂತು ಮಾಡಿ ಮಾಡಿಸ್ತಾರೆ. ಹನುಮದೇವರ ಹಾಗೂ ಸೀತಾಮಾತೆಯರ ಜೊತೆಯಲ್ಲಿರುವ ರಾಮದೇವರ ಒಂದು ಸುಂದರವಾದ ಇದೊಂದು ಫೋಟೋ. ಇದರಲ್ಲಿ ಹತ್ತು ಸಾವಿರ ಬಾರಿ ರಾಮನಾಮವನ್ನು ನೀವು ಬರೆದರೆ ಅದು ಒಂದು ಸುಂದರ ಚಿತ್ರವಾಗಿ ಒಡಮೂಡುತ್ತೆ. ಇಂತಹ ಒಳ್ಳೆಯ ಸುಂದರವಾದ ಒಂದು ಚಿತ್ರವನ್ನು ನೀವು ನಿಮ್ಮ ಮನೆಗೆ ತರಿಸಿಕೊಳ್ಬೇಕು. ರಾಮನಾಮವನ್ನು ಅದರಲ್ಲಿ ಬರೆಯಬೇಕು. ಅನಂತರ ನೀವು ಬರೆದ ರಾಮನಾಮದ ಈ ಫೋಟೋವನ್ನು ನೀವು ಮತ್ತೊಬ್ಬರಿಗೂ ಕೂಡ ಗಿಫ್ಟ್ ಮಾಡ್ಬೋದು. ವಿವಾಹ, ಉಪನಯನ, ಗೃಹಪ್ರವೇಶ ಮೊದಲಾದ ಸಂದರ್ಭಗಳಲ್ಲಿ ನೀವು ಬೇರೆ ಬೇರೆ ಯಾವುದ್ಯಾವುದೋ ಪದಾರ್ಥಗಳನ್ನು ಗಿಫ್ಟು ಮಾಡೋಕ್ಕಿಂತ ನೀವು ಹತ್ತು ಸಾವಿರ ಬಾರಿ ಬರೆದ ರಾಮನಾಮದ ಈ ಸುಂದರ ಫೋಟೋವನ್ನೇ ನೀವು ನಿಮ್ಮ ಆತ್ಮೀಯರಿಗೆ ಗಿಫ್ಟ್ ಮಾಡಬಹುದು. ಕೊನೆಯಲ್ಲಿ ಕೆಳಗೆ ನಿಮ್ಮ ಹೆಸರನ್ನು ಕೂಡ ಇಲ್ಲಿ ನೀವು ಮೆನ್ಷನ್ ಮಾಡಬಹುದು. ಅಥವಾ ಹತ್ತು ಸಾವಿರ ಬಾರಿ ಬರೆದ ಈ ರಾಮನಾಮದ ಈ ಫೋಟೋವನ್ನು ನಿಮ್ಮ ಮನೆಯಲ್ಲೇ ನೀವು ಹಾಕಿಕೊಳ್ಳಬಹುದು. ಇದೊಂದು ನವನವೀನವಾದ ಹೊಸ ಸಂಕಲ್ಪದಿಂದ ಕೂಡಿದ ಒಂದು ರಾಮನಾಮದ ಯೋಜನೆಯಾಗಿದೆ. ಇದರಲ್ಲಿ ನೀವು ಪಾಲ್ಗೊಳ್ಳಿ. ಈಗಾಗಲೇ ನೂರಾರು ಮಂದಿ ಈ ರಾಮನಾಮದ ಚಿತ್ರವನ್ನ ನಮ್ಮ ಮೂಲಕ ತರಿಸಿಕೊಂಡು ಅದರಲ್ಲಿ ರಾಮನಾಮವನ್ನು ಬರೆದು ಬಹಳ ಸಂತೋಷವನ್ನು ಹೊಂದಿದ್ದಾರೆ. ವಾಟ್ಸ್ಯಾಪ್ ಮೂಲಕ ಹಾಗೂ ದೂರವಾಣಿಯ ಮೂಲಕ ಆ ಎಲ್ಲ ಭಕ್ತರು ತಮ್ಮ ಸಂತೋಷವನ್ನು ನಮ್ಮ ಬಳಿ ನಿವೇದನೆ ಮಾಡಿಕೊಂಡಿದ್ದಾರೆ. ನೀವು ಕೂಡ ಈ ರಾಮನಾಮದ ಪ್ರಾಜೆಕ್ಟ್ನಲ್ಲಿ ಸೇರಿಕೊಳ್ಳಿ. ಒಂದು ಕ್ಷಣ ನೀವು ಸಂಕಲ್ಪ ಮಾಡಿದ್ರೆ ಸಾಕು, ಬೇರೇನೂ ಬೇಡ. ನಮಗೆ ವಾಟ್ಸ್ಯಾಪ್ ಮೂಲಕ ನೀವು ಸಂಪರ್ಕವನ್ನು ಮಾಡಿದ್ರೆ ನಾವು ನಿಮಗೆ ರಾಮನಾಮದ ಈ ಫೋಟೋವನ್ನು ಕೊರಿಯರ್ ಮೂಲಕ ಕಳುಹಿಸಿಕೊಡ್ತೀವಿ. ನಮ್ಮನ್ನು ಸಂಪರ್ಕಿಸಬೇಕಾದ WhatsApp number double eight six one nine eight three five two six. ಶ್ರೀಕೃಷ್ಣಾರ್ಪಣಮಸ್ತು. S ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.